ಹಲೋ ಹಾಯ್ ನಮಸ್ಕಾರ ಫ್ರೆಂಡ್ಸ್. ಇವತ್ತು ಆ್ಯಕ್ಚುಲಿ ವ್ಲಾಗ್ ಮಾಡೋದೇನು ಬೇಡ ಅನ್ನಿಸ್ತು. ಸೊ ನೆನ್ನೆ ನೈಟು ಒಂದು ಏನು ಹೇಳ್ತಾರೆ, ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಈ ಮುಂಚೆ ನಾನು ಕೆಲವೊಂದು ತುಂಬ ಹಿಂದಿನ ವ್ಲಾಗಲ್ಲಿ ಹೇಳ್ಕೊಂಡಿದ್ದೆ. ಸೊ ಸುಮಾ ಅಂತ ಹೇಳಿ ಸ್ವಾತಿ ಗೌಡ ಅವರ ಮಮ್ಮಿ, ಸುಮಾ ಗೌಡ್ರ ಮನೆ ಅಂತ ಹೇಳಿ ಅವ್ರದ್ದು ಚಾನಲ್ ಕೂಡ ಇದೆ, ಯೂಟ್ಯೂಬ್ ಚಾನಲು. ಸೊ ಯೂಟ್ಯೂಬರ್ ಕೂಡ ಹೌದು. ತುಂಬ ವರ್ಷದಿಂದ ನಾನು ಅವ್ರನ್ನ ಫಾಲೋ ಮಾಡ್ತಾ ಇದ್ದೆ. ಬಟ್ ಸ್ವಾತಿ ಗೌಡ ಏನಿದ್ದಾರೆ, ಸೊ ಅವ್ರನ್ನ ನಾನು ಫಾಲೋ ಮಾಡಿ, ಸೊ ಅವ್ರು ಯಾವ ಥರ ಯೂಟ್ಯೂಬ್ ವ್ಲಾಗ್ ಮಾಡ್ತಾರೆ, ಸೊ ಒಂದು ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು ಅಂತ ಹೇಳಿದ್ದೆ. ಸೊ ಅವ್ರ ಅಮ್ಮಂಗೆ ಹುಷಾರಿಲ್ದಾಗ ಕೂಡ ನಾನು ವಿಡಿಯೋ ಮಾಡಾಕಿದ್ದೆ. ಕ್ಯಾನ್ಸರ್ ಅಂತ ಗೊತ್ತಾದಾಗ ಅವ್ರ ಅಮ್ಮಂಗೆ ಕ್ಯಾನ್ಸರ್ ಆಗಿ ಆಗಿತ್ತು ಆ್ಯಕ್ಚುಲಿ. ಸೊ ಅದು ಎಷ್ಟನೇ ಸ್ಟೇಜ್ ಅಂತ ನಂಗೆ ಗೊತ್ತಿಲ್ಲ. ಸೊ ಅವಾಗ ಸ್ಟಾರ್ಟ್ ಆದಾಗಲೇ ನಾನು ವಿಡಿಯೋ ಮಾಡಿದ್ದೆ, ತುಂಬ ಬೇಜಾರಾಯಿತು ಆ ವಿಷಯ ಕೇಳಿ ಅಂತ. ಬಟ್ ನಿನ್ನೆ ನೈಟು ಅವರು ತೀರೋದ್ರು. ಸೊ ಆ ಪೋಸ್ಟನ್ನ ಸ್ವಾತಿನೇ ಹಾಕಿದ್ದು ಆ್ಯಂಡ್ ಅವ್ರ ಮಗ ಸುಹಾಸ್ ಕೂಡ ಹಾಕಿದ್ದಾರೆ. ಸೊ ನೋಡಿಬಿಟ್ಟು ತುಂಬ ಬೇಜಾರಾಯಿತು. ಬೇಜಾರಂತ ಏನು, ತುಂಬ ಶಾಕ್ ಆಯಿತು ಕೂಡ. ನಾನು ಆ್ಯಕ್ಚುಲಿ ಅವ್ರದ್ದು ವ್ಲಾಗ್, ಸ್ವಾತಿ ವ್ಲಾಗ್ ನೋಡಿ ಇನ್ನೇನು ಐದು ನಿಮಿಷನೂ ಆಗಿರಲಿಲ್ಲ ಆ ಪೋಸ್ಟ್ ಹಾಕಿದರು. ಸೊ ಏನು ಹೇಳಬೇಕಂತ ಗೊತ್ತಾಗಲ್ಲ, ಫುಲ್ ಶಾಕ್ ಆಯಿತು ಆ್ಯಂಡ್ ತುಂಬ ಬೇಜಾರಾಯಿತು. ಅವ್ರದ್ದು ಫ್ಯಾಮಿಲಿ ಆಗಿರ್ಬೋದು ತುಂಬ ಚೆನ್ನಾಗಿತ್ತು. ಅದು ಯಾರು ಕಣ್ಣು ಬಿತ್ತೋ ಏನೋ ಗೊತ್ತಿಲ್ಲ, ಅವ್ರ ಅಮ್ಮಂಗೆ ಕ್ಯಾನ್ಸರ್ ಅಂತ ಗೊತ್ತಾಗತ್ತೆ. ಬಟ್ ಅದು ಹುಷಾರಾಯಿತು ಅನ್ನೋಷ್ಟ್ರೊಳಗೇ ಅವರು ಈ ಥರ ಆಗುತ್ತೆ ಅಂತ ನಿಜ ಅಂದ್ಕೊಂಡಿರಲಿಲ್ಲ ನಾನು. ಲಾಸ್ಟ್ ವ್ಲಾಗು, ಸ್ವಾತಿ ಲಾಸ್ಟ್ ವ್ಲಾಗೇ ನೋಡಿದ್ದು ನಾನು, ಕ್ಯೂ ಆ್ಯಂಡ್ ಎ ವ್ಲಾಗ್ ಮಾಡಿದ್ಲು. ಸೊ ಅದನ್ನು ನೋಡಿದಾಗ ಅವಳು ಎಲ್ಲ ಹೇಳ್ಕೊಳ್ತಾ ಇದ್ಲು, ಅಮ್ಮಂಗೆ ಏನಾಗಿ ಅಂದರೆ ಪರವಾಗಿಲ್ಲ, ಬೇರೆ ಕಡೆ ಎಲ್ಲ ತೋರಿಸ್ತಾ ಇದ್ದೀವಿ, ಹುಷಾರಾಗ್ಬೋದು ಅಂತ ಹೇಳಿದ್ಲು. ನಾನು ಕೂಡ ಹಾಗೆ ಅಂದ್ಕೊಂಡಿದ್ದೆ, ಕ್ಯಾನ್ಸರ್ ಆದವ್ರು ಎಷ್ಟು ಜನ ಇವಾಗ ಎದ್ದು ಬಂದಿಲ್ಲ ಎದ್ದು ಬಂದಿಲ್ಲ ಅಲ್ವಾ, ಸೊ ಅದೇ ಥರ ಅಂದ್ಕೊಂಡೆ. ಬಟ್ ಅದು ಎಷ್ಟನೇ ಸ್ಟೇಜ್ ಅಂತ ಗೊತ್ತಿಲ್ಲ, ಅವರಿಗೆ ಕೈ ಮೀರಿ ಹೋಗಿರುತ್ತೆ ಅದು. ಸೊ ಆಂಟಿ ನಿನ್ನೆ ನೈಟು ತೀರ್ಕೊಂಡ್ರು. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಷ್ಟೇ. ತುಂಬ ಬೇಜಾರಾಯಿತು. ನಿನ್ನೆ ನಾನು ಹೀಗೆ ಮಿಷನಲ್ಲಿ ಕುತ್ಕೊಂಡಿದ್ದೆ, ಒಂದು ಗಂಟೆ ರಾತ್ರಿ ನೋಡಿರೋದು ನಾನು. ಅದು ಬೇಗನೆ ಅಪ್ಲೋಡ್ ಮಾಡಿದ್ರು, ನಾನು ನೋಡಿರಲಿಲ್ಲ. ನೈಟ್ ಒಂದು ಗಂಟೆಗೆ ನಾನು ಸ್ವಲ್ಪ ಸ್ಟಿಚಿಂಗ್ ಜಾಸ್ತಿ ಇತ್ತು ಅಂತ ನೋಡ್ತಾ ಕುತ್ಕೊಂಡಾಗ ಹಾಗೆ ಮೊಬೈಲ್ ಆನ್ ಮಾಡಿದೆ. ಸೊ ಆಗ ವಿಷಯ ಗೊತ್ತಾಯಿತು, ಸಖತ್ ಬೇಜಾರಾಯಿತು. ಅದು ಬೇಜಾರಂದರೆ ಏನು ಅಂತ ಅಂದರೆ, ಹೇಗಿದ್ದು ಫ್ಯಾಮಿಲಿ ಹೇಗಾಯ್ತಲ್ಲ ಅಂತ ಹೇಳಿ ಬೇಜಾರಷ್ಟೇ. ಅಂದರೆ ಆಂಟಿಗೆ ಲಾಸ್ಟಲ್ಲ, ಅದಕ್ಕೂ ಲಾಸ್ಟ್ ಸ್ವಾತಿ ಹಾಕಿರೋ ವಿಡಿಯೋಸಲ್ಲಿ ಒಂದು ಎರಡು ಮೂರು ದಿನದ್ದು ಹಿನ್ ಎರಡು ಮೂರು ವಿಡಿಯೋ ಹಿಂದೆ, ಸೊ ಅದು ಎಡಿ ವೆಡ್ಡಿಂಗ್ ಆನಿವರ್ಸರಿ ಇತ್ತು ಸ್ವಾತಿದು. ಸೊ ಅವಾಗ ಹೋಗಿ ಕೇಕ್ ಎಲ್ಲ ಕಟ್ ಮಾಡಿ, ಕೇಕ್ ಕಟ್ ಮಾಡಿಲ್ಲ, ಸ್ವೀಟ್ ಎಲ್ಲ ಕೊಟ್ಟು ಅವ್ರ ಅಮ್ಮಂಗೆ ಆಶೀರ್ವಾದ ತಗೊಳ್ಳುವಾಗ ಅವ್ರ ಅಮ್ಮ ಅಳ್ತಾ ಇದ್ರಲ್ಲ, ಸೊ ಅದರಲ್ಲೇ ಗೊತ್ತಾಗತ್ತೆ ಅವ್ರ ಅಮ್ಮಂಗೆ ಎಷ್ಟು ಆಸೆ ಇತ್ತು ಬದುಕಕ್ಕೆ ಅಂತ ಹೇಳಿ. ನಾನು ಇರ್ತೀನೋ ಇಲ್ಲೋ ಅಂತ ನಿಜವಾಗ್ಲೂ ಅವ್ರಿಗೆ ಗೊತ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಸೀರಿಯಸ್ಲಿ ತುಂಬ ಬೇಜಾರಾಯಿತು ನಂಗೆ ನೋಡಿ.
ಅವರಮ್ಮ ಅಳ್ತಾ ಇರೋದಾಗಿರ್ಬೋದು. ಸೊ ಏನೋ ಒಂಥರ ನನಗೂ ಬೇಜಾರಾಗ್ಬಿಡ್ತು ಆ ವ್ಲಾಗ್ ನೋಡಿ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ದೇವರು ಹಣೆ ಬರದಲ್ಲಿ ಅಷ್ಟೇ ಬರೆದಿರ್ತಾನೆ, ಎಷ್ಟು ವರ್ಷ ಇರ್ಬೇಕು ನೀನು ಅಷ್ಟೇ ಬರೆದಿರ್ತಾನೆ. ಅದಕ್ಕೊಂದು ಹೆಳೆ ಬೇಕಷ್ಟೆ, ಇದೇ ಥರ ನಿನಗೆ ಆಗಿ ನೀ ತೀರ್ಕೊಬೇಕು ಅಂತ. ಬಟ್ ಆ ಆಂಟಿಗೆ ಅದೆಲ್ಲ ಎಷ್ಟು ಅನುಭವಿಸ್ಬಿಟ್ರಂತ ಅಂದರೆ, ನಾನು ಬ್ಲಾಗಲ್ಲೇ ನೋಡ್ತಾ ಇದ್ದೆ, ಸ್ವಾತಿ ಬ್ಲಾಗಲ್ಲೆಲ್ಲ. ಸೊ ಕೆಲವರು ಒಳಗೆ ಕಮೆಂಟ್ ಕೂಡ ಮಾಡ್ತಿದ್ರು, ನೀನು ಸಿಂಪತಿಗೋಸ್ಕರ ಮಾಡ್ತಿದ್ದೀಯ ಅಂತ. ಬಟ್ ಇದೆಲ್ಲ ಸಿಂಪತಿಗೋಸ್ಕರ ಮಾಡ್ಬೋದಾ? ಸೊ ನೋಡ್ಬಿಟ್ಟು ಬೇಜಾರಾಗುತ್ತೆ. ಒಂದು ಯೂಟ್ಯೂಬರ್ ಆಗಿ ಅದೆಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ತಾರೆ, ಎಡಿಟಿಂಗ್ ಮಾಡ್ತಾರೆ. ಸೊ ಸಿಂಪತಿಗೋಸ್ಕರ ಯಾವುದೇ ಒಂದು ಕಂಟೆಂಟ್ ತೊಗೊಳ್ಳಲ್ಲ. ಅದು ಅಮ್ಮಂಗೆ ಹುಷಾರಿಲ್ಲ ಅನ್ನೋ ಕಾರಣ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು. ಸೊ ಇದೆಲ್ಲ ತಗೊಂಡು ಅವ್ರ ಅಪ್ಪ ಆಗಿರ್ಬೋದು, ಅವ್ರ ಅಪ್ಪನೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ಅಮ್ಮನ ಅಂತ ಎಲ್ಲ ಹೇಳ್ಕೊಂಡಿದ್ಲು. ಬಟ್ ಅದೆಲ್ಲ ಕೇಳಿಬಿಟ್ಟು ಸಖತ್ ಬೇಜಾರಾಯ್ತು ನನಗೆ ನೋಡಿಬಿಟ್ಟು ಆ ವ್ಲಾಗ್ನ. ಒಂದು ಒಂದು ಫ್ಯಾಮಿಲಿ ಈ ಥರ ಆಗ್ಬಿಟ್ರೆ ಹೇಗಿರುತ್ತೆ ಅಲ್ವಾ? ಅದರಲ್ಲೂ ಅಮ್ಮ ಸ್ವಾತಿಗೆ ಅಮ್ಮ, ಅಪ್ಪ, ಅವ್ರ ತಮ್ಮ ಬಿಟ್ಟರೆ ಬೇರೆ ಏನೂ ಇರಲ್ಲ ಅವಳಿಗೆ. ಅವ್ರ ಅಮ್ಮನೇ ಮೇನ್ ಸ್ಟ್ರೆಂತ್ ಆಗಿದ್ದಿದ್ದು. ಸ್ವಾತಿ ಮಗ ನೋಡ್ಕೊಳ್ಳೋದಾಗಿರ್ಬೋದು, ಎಲ್ಲನೂ ಅವ್ರ ಅಮ್ಮನೇ ಮಾಡಿದ್ದು ಪಾಪ. ತುಂಬ ಡಿಪ್ ಅಂದರೆ ಏನು ಅವಲಂಬನೆ ಮಾಡ್ಬ ಆಗ್ಬಿಟ್ಟಿದ್ಲು ಅವ್ರ ಅಮ್ಮನ ಮೇಲೆ ಅವಳು. ಪಾಪ ತುಂಬಾ ಸಫರ್ ಪಡ್ತಾ ಇದ್ಲು. ಅದು ಅನುಭವಿಸಿದ್ರೆ ಮಾತ್ರ ಗೊತ್ತು, ಅದು ಹೇಳ್ಕೊಳ್ತಾ ಇಲ್ಲ ಅಂತಂದ್ರು ನಾನು ಅನುಭವಿಸಿದ್ರೆ ಮಾತ್ರ ಗೊತ್ತಿರುತ್ತೆ ಅದು ಏನಂತ ಹೇಳಿ. ಸೊ ಹಾಗಾಗಿ ಸ್ವಾತಿ ಅಮ್ಮ ನಿನ್ನೆ ನೈಟು ತೀರ್ಕೊಂಡಿದ್ದಾರೆ. ಸೊ ಅದನ್ನು ಈ ವಿಡಿಯೋ ಮಾಡಬೇಕು ಇಲ್ಲ ಗೊತ್ತಿಲ್ಲ, ನಾನು ಆ್ಯಕ್ಚುಲಿ ಮಾಡಬಾರ್ದು ಅಂತಲೇ ಅಂದ್ಕೊಂಡಿದ್ದಿದ್ದು, ಆದರೆ ಏನು ನನಗೆ ತಡ್ಕೊಳಕ್ಕಾಗಿಲ್ಲ. ಸೊ ಹಾಗೆ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ಕೊಂಡಿದ್ದಿದ್ದು. ಸೊ ನಾನು ತುಂಬ ದಿನ ಆಯಿತು ಬ್ಯುಸಿ ಇದ್ದೀನಿ, ಸಿಕ್ಕಾಪಟ್ಟೆ ಸ್ಟಿಚಿಂಗ್ ಎಲ್ಲ ಬರ್ತಾ ಇದೆ. ಸೊ ಅದರಲ್ಲಿ ಬ್ಯುಸಿ ಇದ್ದೀನಿ ನಾನು. ಸೊ ಅದಕ್ಕೆ ಯಾವುದೇ ವ್ಲಾಗ್ ಮಾಡೋಕ್ಕಾಗಿಲ್ಲ. ಸೊ ನಿನ್ನೆ ಹಾಗೆ ಮೊಬೈಲ್ ಕೂಡ ಯೂಟ್ಯೂಬ್ ಕೂಡ ಆನ್ ಮಾಡಿರಲಿಲ್ಲ ನಾನು. ನಿನ್ನೆ ನೈಟ್ ಹಾಗೆ ಸ್ವಲ್ಪ ವರ್ಕ್ ಮಾಡುವಾಗ ಮೊಬೈಲ್ ಆನ್ ಮಾಡಿದಾಗ ಗೊತ್ತಾಯಿತು ನನಗೆ ಈ ಥರ ಅಂತ ಹೇಳ್ಬಿಟ್ಟು. ಅದಕ್ಕೆ ನಿನ್ನೆ ನೈಟ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಇವಾಗ ಮಾಡ್ತಾಯಿದ್ದೀನಿ. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಹಾಗೆ ಸ್ವಾತಿ ಸುಹಾಸ್ಗೆ ಎಲ್ಲರಿಗೂ ಆ ತಡ್ಕೊಳ್ಳೋ ಅಂಕಲ್ಗಾಗಿರ್ಬೋದು ತಡ್ಕೊಳ್ಳೋ ಶಕ್ತಿ ಕೊಡಲಿ ದೇವರು ಅಂತ ಕೇಳ್ಕೊಳ್ತೀನಿ. ಸೊ ನೋಡೋಣ ನೆಕ್ಸ್ಟು ಏನೂ ಗೊತ್ತಿಲ್ಲ, ತಾಯಿ ಅಲ್ವಾ, ಅದು ಹೆಂಗೆ ಸಹಿಸ್ಕೊತಾಳೋ ಗೊತ್ತಿಲ್ಲ ಅವಳು. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ಬೇರೆಯವ್ರ ಜೊತೆ. ನಮಸ್ಕಾರ, ಬಾಯ್.